ಬೆಳ್ಳಂಬೆಳಗ್ಗೆ ರೈತ ಮುಖಂಡರನ್ನ ಬಂಧನ ಮಾಡಲಾಗಿದೆ. 11 ಮಂದಿ ರೈತರನ್ನ ಬಂಧಿಸಿದ್ದಾರೆ ಪೊಲೀಸರು ಅನ್ನೋ ಮಾಹಿತಿ ಲಭ್ಯವಾಗಿದೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಧರಣಿ ಸತ್ಯಾಗ್ರಹ ನಡೆಸ್ತಾ ಇದ್ರು ರೈತರನ್ನ. ಇನ್ನು ಧರಣಿ ನಿರತ ರೈತರನ್ನ ಬೆಳ್ಳಂಬೆಳಗ್ಗೆ ಪೊಲೀಸರು ಬಂಧಿಸಿದ್ದಾರೆ. ಸಾಗರದ ಎಸಿ ಕಚೇರಿಯ ಮುಂಭಾಗ ಧರಣಿಗೆ ಕುಂತಿದ್ರು. ಬೆಳಗ್ಗೆ 4:30 ಸುಮಾರಿಗೆ ರೈತರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಬೆಳ್ಳಂಬೆಳಗ್ಗೆ ರೈತ ಮುಖಂಡರ ಬಂಧನವಾಗಿದೆ ಅಂತಾನೆ ಹೇಳಬಹುದು. ಮಾಹಿತಿ ಪ್ರಕಾರ 11ಕ್ಕೂ ಹೆಚ್ಚು ರೈತರನ್ನ ಪೊಲೀಸರು ಬಂಧಿಸಿದ್ದಾರೆ ಅಂತ ಹೇಳಲಾಗಿದೆ. ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ protest ಅನ್ನ ನಡೆಸ್ತಾ ಇದ್ರು ಬೆಳ್ಳಂಬೆಳಗ್ಗೆನೆ ರೈತರು ಸಾಗರದ ಎಸಿ ಕಚೇರಿಯ ಮುಂಭಾಗ. ಇನ್ನು ನೇರವಾಗಿ ಅಲ್ಲಿಗೆ ಬಂದಂತಹ ಪೊಲೀಸರು ಬೆಳಗ್ಗೆ 4:30 ಸುಮಾರಿಗೇನೆ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಂದ್ರೆ ಅಷ್ಟರಲ್ಲೇ ರೈತರು ಬಂದು ಪ್ರತಿಭಟನೆ ಕೂಡ ನಡೆಸ್ತಾ ಇದ್ರು. ಇನ್ನು ಈ ಸಂದರ್ಭದಲ್ಲಿ ಪೊಲೀಸರು ಕೂಡ ಎಂಟ್ರಿ ಕೊಟ್ಟು ಇದೀಗ ರೈತ ಮುಖಂಡರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಮಾಹಿತಿ ಪ್ರಕಾರ ಅನುಮತಿ ಇಲ್ಲದೇನೆ ರೈತರು ಪ್ರತಿಭಟನೆ ನಡೆಸ್ತಾ ಇದ್ರು ಅಂತ ಕೂಡ ಹೇಳಲಾಗಿದೆ. ಈ ಹಿನ್ನೆಲೆಯಲ್ಲಿ ರೈತರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಧರಣಿ ಸತ್ಯಾಗ್ರಹ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ರೈತರು ನಡೆಸ್ತಾ ಇದ್ದಂತಹ ಧರಣಿ ಸತ್ಯಾಗ್ರಹ ಇದಾಗಿತ್ತು. ನೇರವಾಗಿ ಬೆಳ್ಳಂ ಬೆಳಗ್ಗೆನೆ, ಅದು ಕೂಡ ನಸುಕಿನ ಜಾವ ಸುಮಾರು 4:30 ವೇಳೆಗೆ ಪೊಲೀಸರು ಎಂಟ್ರಿ ಕೊಟ್ಟು 11 ರೈತರನ್ನ ಬಂಧಿಸಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ರೈತರು ಯಾವುದೇ ಅನುಮತಿ ಇಲ್ಲದೆ ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಬಂಧಿಸಲಾಗಿದೆ ಅಂತ ಕೂಡ ಹೇಳಲಾಗಿದೆ. ದಿನೇಶ್ ಶಿರವಾಳ ನೇತೃತ್ವದಲ್ಲಿ ನಡೀತಾ ಇದ್ದಂತಹ ಪ್ರತಿಭಟನೆ ಇದು. ಮಂಗಳವಾರ ರಾತ್ರಿ ದಿಢೀರನೆ ಅಹೋರಾತ್ರಿ ಪ್ರತಿಭಟನೆಗೆ ಮುಂದಾಗ್ತಾರೆ ರೈತರು. ಇನ್ನು ಇವತ್ತು ಸಾಗರದ ಮಿನಿ ವಿಧಾನಸೌಧ ಕಟ್ಟಡದ ಉದ್ಘಾಟನೆ ಕೂಡ ನೆರವೇರಲಿದೆ. ಇನ್ನು ಅಲ್ಲೇ ಧರಣಿ ಸತ್ಯಾಗ್ರಹವನ್ನು ಕೂಡ ನಡೆಸ್ತಾ ಇದ್ರು ರೈತರು. ಉದ್ಘಾಟನೆಗೆ ಸಚಿವರು ಸೇರಿದಂತೆ ಅಧಿಕಾರಿಗಳು ಕೂಡ ಆಗಮಿಸ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ಪೊಲೀಸರು ರೈತ ಮುಖಂಡರನ್ನ ಬೆಳ್ಳಂಬೆಳಗ್ಗೆನೆ ಬಂಧಿಸಿದ್ದಾರೆ. ಶಾಸಕ ಗೋಪಾಲಕೃಷ್ಣ ಬೇಳೂರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ವಿರುದ್ಧ ರೈತ ಮುಖಂಡರು ಇದೇ ಸಂದರ್ಭದಲ್ಲಿ ಆಕ್ರೋಶಗಳನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕ ಹಾಗೂ ಪೊಲೀಸ್ ಇಲಾಖೆಯ ವಿರುದ್ಧ ಘೋಷಣೆ ಕೂಗಿ ರೈತರು ಆಕ್ರೋಶಗಳನ್ನ ವ್ಯಕ್ತಪಡಿಸಿದ್ದಾರೆ.
ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ಸತ್ತೋಗಿದೆ. ಯಾರು ಕೂಡ ಜನರ ರಕ್ಷಣೆಗೆ ಇರಲಿಲ್ಲ. ಇವತ್ತು ಅರೆಸ್ಟ್ ಮಾಡ್ಲಿಕ್ಕೆ ಯಾವನೋ ಹೇಳ್ಬರ್ಕ್ ರಾಜಕಾರಣಿ ಹೇಳಿದ ಮಾತು ಕೇಳಿ ಬೆಳಗಿನ ಜಾವ 5 ಗಂಟೆ ಮಲಗಿದವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಸುಮಾರು 2-3 ವರ್ಷದಿಂದ ಜನರು ಕಷ್ಟ ಕೇಳಲಿಕ್ಕಿರ್ಲಿಲ್ಲ. ಈ ಮಧು ಬಂಗಾರಪ್ಪ, ಈ ಗೋಪಾಲ್ ಕೃಷ್ಣ ರಾಜಕಾರಣ ಮಾಡ್ಲಿಕ್ಕೆ ಅನ್ಫಿಟ್ ಇವರು. ಇವ್ರು ಯಾವುದೇ ರೀತಿಯ ಜನರು ಸೇವೆ ಮಾಡಕ್ಕಿಲ್ಲ. ಯಾವ್ದೋ ಒಂದು ಜಾತ್ರೆ ತಗೊಂಡು MP ಚುನಾವಣೆಗೆ ಓಡಾಡ್ಲಿಕ್ಕೆ ಬರ್ತಾರೆ. ಇನ್ನು ಯಾವುದೇ ಸರಿಯಾದ ಸೌಲಭ್ಯ ಇಲ್ಲ. ಈಗಾಗಲೇ ಈ ಕಟ್ಟಡ ಉದ್ಘಾಟನೆ ಮಾಡೋ ನಾಟಕ ಆಡ್ಲಿಕ್ಕೆ ಬರ್ತಾ ಇದ್ದಾರೆ. ಗೋಪಾಲ್ ಕೃಷ್ಣ ಬೇಳೂರು ರಾಜಕಾರಣ ಮಾಡೋದ್ಬಿಟ್ಟು ಯಾವ್ದಾದ್ರು ಬೇರೆ ವ್ಯವಹಾರ ಮಾಡ್ಲಿಕ್ಕೆ ಹೇಳ್ರಿ ಅವರಿಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜೇಸುದಾಸ್. ಜೇಸುದಾಸ್, good morning. ಸಾಗರದ ಎಸಿ ಕಚೇರಿಯ ಮುಂಭಾಗ ರೈತರು ಧರಣಿ ಸತ್ಯಾಗ್ರಹವನ್ನ ನಡೆಸ್ತಾ ಇದ್ದಾರೆ. ಅಲ್ಲಿಗೆ ಡೈರೆಕ್ಟ್ ಆಗಿ ಎಂಟ್ರಿ ಕೊಟ್ಟಂತಹ ಪೊಲೀಸರು 11ಕ್ಕೂ ಹೆಚ್ಚು ರೈತರನ್ನ ಬಂಧಿಸಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಧರಣಿ ಶುರುವಾಗಿದ್ದು ಯಾವಾಗಿನಿಂದ? ನಿನ್ನೆಯಿಂದನೇ ಶುರುವಾಗಿದ್ದ? ಈ ಬಗ್ಗೆ ಹೆಚ್ಚಿನ details.
Good morning Madhumala. ಏನು ಸಾಗರದ ಎಸಿ ಕಚೇರಿ ಎದುರಿಗೆ ಇವತ್ತು ರೈತ ಮುಖಂಡ ದಿನೇಶ್ ಕೆರವಾಳ ನೇತೃತ್ವದಲ್ಲಿ ಏನು ಕಳೆದ ಅಹೋರಾತ್ರಿ ಇವತ್ತು ಪ್ರತಿಭಟನೆ ಸಾಗರದ ಎಸಿ ಕಚೇರಿ ಎದುರುಗಡೆ ನಡೀತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಏನು ಅನುಮತಿ ಇಲ್ಲದಂಗೆ ಈ ಒಂದು ಪ್ರತಿಭಟನೆ ಮಾಡ್ತಿದ್ದಾರೆ ಅನ್ನುವಂತ ಹಿನ್ನೆಲೆಯಲ್ಲಿ ಪೊಲೀಸ್ನವರು ಸುಮಾರು 11ಕ್ಕೂ ಹೆಚ್ಚು ರೈತರನ್ನ ವಶಕ್ಕೆ ಪಡೆದಿದ್ದಾರೆ. ಈ ಒಂದು ಏನು ವಶಕ್ಕೆ ಪಡೆದಂತ ಒಂದು ಹಿನ್ನೆಲೆಯಲ್ಲಿ ದಿನೇಶ್ ರವರು ಪೊಲೀಸರ ವಿರುದ್ಧ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಏನು ಕಳೆದ 2 ವರ್ಷಗಳಿಂದ ಸಾಗರ ಭಾಗದ ಮತ್ತು shivamogga ಜಿಲ್ಲೆಯ ಹಲವಾರು ಸಮಸ್ಯೆಗಳು ಜ್ವಲಂತವಾಗಿದ್ರು ಕೂಡ ಅದನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಯಾವುದೇ ರಾಜಕಾರಣಿಗಳು ಈವರೆಗೂ ಕೆಲಸ ಮಾಡಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕಂತ ಆಗ್ರಹಿಸಿ ಕಳೆದ 2 ದಿನಗಳಿಂದ ಅಹೋರಾತ್ರಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಇವತ್ತು ಸಾಗರದಲ್ಲಿ ಮಿನಿ ವಿಧಾನಸೌಧದ ಒಂದು ಉದ್ಘಾಟನೆ ಇದೆ. ಈ ಒಂದು ಉದ್ಘಾಟನೆಗೆ ಏನು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಮಧು ಬಂಗಾರಪ್ಪ ಮತ್ತೆ ಸಾಗರ ಶಾಸಕರಾದಂತಹ ಬೇಳೂರು ಗೋಪಾಲಕೃಷ್ಣ ಅವರು ಬರುವಂತಹ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಕಾನೂನು ಸುವ್ಯವಸ್ಥೆ ಹಾಳಾಗಬಾರ್ದು ಅನ್ನೋ ಒಂದು ವಿಚಾರದಲ್ಲಿ ಪೊಲೀಸರು ಬೆಳಗ್ಗೆ 5 ಗಂಟೆ ಅಷ್ಟೊತ್ತಿಗೆ ಮಲಗಿದ್ದಂತಹ ರೈತರನ್ನ ಇವತ್ತು ವಶಕ್ಕೆ ಪಡೆದಿದ್ದಾರೆ. ಈ ಒಂದು ವಶಕ್ಕೆ ಪಡೆದಂತ ಘಟನೆಗೆ ಸಂಬಂಧಪಟ್ಟಂತೆ ಈಗ ರೈತ ಮುಖಂಡರು ತುಂಬಾ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬರುವಂತಹ ಸಚಿವ ಮಧು ಬಂಗಾರಪ್ಪ ಅವರು ಮತ್ತೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಈ ರೈತ ಮುಖಂಡರ ಬಂಧನದ ವಿಚಾರದಲ್ಲಿ ಯಾವ ರೀತಿಯಾದಂತಹ ಒಂದು ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಎದುರು ನೋಡಬೇಕಾಗಿದೆ Madhumala.
Yes, thank you Jesudas ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.